ಹಲೋ ಫ್ರೆಂಡ್ಸ್, ಹಾಯ್. ಹೇಗಿದ್ರ ಎಲ್ಲರೂ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ಸೊ ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ವೆಜಿಟೇಬಲ್ ರೈಸ್ ಮತ್ತು ಮೊಸರನ್ನ. ಮೊಸರು ಜಾಸ್ತಿ ಇತ್ತು, ಸೊ ಅದಕ್ಕೆ ಮೊಸರನ್ನ. ಮತ್ತು ಕಣ್ಣುಗೆ ಫೇವ್ರೆಟ್ ದೋಸೆ. ನಮ್ಮ ಮನೇಲಿ ಏನು ಮಾಡ್ತೀವೋ ಬಿಡ್ತೀವೋ, ಬಟ್ ದೋಸೆ ಅಂತೂ ಕಂಪಲ್ಸರಿ ಡೈಲಿ. ಅವನ ಬಾಕ್ಸ್ಗೆ ದೋಸೆನೇ ಹಾಕ್ಕೊಂಡು ಹೋಗೋದು. ದೋಸೆ, ರೊಟ್ಟಿ, ಚಪಾತಿ, ಸೊ ಈ ಮೂರೇ ಹಾಕ್ಕೊಂಡು ಹೋಗೋದು. ರೈಸ್ ಎಲ್ಲ ಹಾಕಿದ್ರೆ ಒಂದು ತುತ್ತು ತಿನ್ನಲ್ಲ ಅದಕ್ಕೆ. ಸೊ ದೋಸೆ ಹಸಿಟ್ಟು ಕಂಪಲ್ಸರಿ ಫ್ರಿಜ್ಜಲ್ಲಿರುತ್ತೆ. ಮತ್ತು ಪಲ್ಯ, ತೊಂಡೆಕಾಯಿ ಪಲ್ಯ ಮಾಡಿದ್ವಿ ಬಾಕ್ಸ್ಗೆ ಹಾಕೋದಕ್ಕೆ. ಪಲ್ಯ ಅಂತೂ ಕಂಪಲ್ಸರಿ ಡೈಲಿ ಒಂದೊಂದು ಪಲ್ಯ. ಮತ್ತು ರೈಸ್ ಅದೆಲ್ಲ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ ಅವ್ರಿಗೆ. ಲಂಚ್ ಬ್ಯಾಗ್ ಪ್ಯಾಕ್ ಮಾಡ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ನಮ್ಮ ಪುಟಾಣಿಗಳೆಲ್ಲರೂ ಸ್ಕೂಲ್ಗೆ ಹೋದರು, ಈಗ ಫ್ರೀ ಆಯಿತು, ಅದಕ್ಕೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ನಂದು ಸ್ನಾನ ಎಲ್ಲ ಆಗಿದೆ, ಆದರೂ ಈ ಥರ ಕಾಣಿಸ್ತಾ ಇದ್ದೀನಿ. Don't mind the way I look, okay? So yeah, ಬೆಳಗ್ಗೆ ಬ್ಯುಸಿ ಆಗಿರುತ್ತೆ, ಹಾಗಾಗಿ ನನ್ನ ಸ್ಕಿನ್ ಕೇರ್ ಏನೂ ನಾನು ಮಾಡ್ಕೊಂಡಿರಲ್ಲ. ಅವರು ಸ್ಕೂಲ್ಗೆ ಹೋದ್ಮೇಲೆ ನಾನು ಸ್ವಲ್ಪ ಸ್ಕಿನ್ ಕೇರ್ ಎಲ್ಲ ಮಾಡ್ಕೊಳ್ಳೋದು. ಸೊ ಇಲ್ಲಿ ಹೊಸ ಮನೆಯಲ್ಲಿ ಒರೆಸ್ಬಿಟ್ಟು ಗುಡಿಸ್ಬಿಟ್ಟು ಪೂಜೆ ಮಾಡಬೇಕು. ನೋಡಿ, ಟಿವಿ ಚೆನ್ನಾಗಿದೆ, ತುಂಬ ಕ್ಲಾರಿಟಿಯಾಗಿ ಬರುತ್ತೆ. HD channels ಇದರಲ್ಲಿ ಬರುತ್ತೆ. ಅಲ್ಲಿ ಆ ಮನೆಯಲ್ಲಿ HD channels ಬರಲ್ಲ. ಆನ್ ಮಾಡಿ ಆಮೇಲೆ ತೋರಿಸ್ತೀನಿ, ಓಕೆನಾ? ಪೂಜೆ ಆಯಿತು ಫ್ರೆಂಡ್ಸ್, ತೋರಿಸ್ತೀನಿ ರೀ ಬ್ಯಾಕ್ ಕ್ಯಾಮ್ರಾಯಿಂದ, ಓಕೆನಾ? ಫ್ರಂಟಿಂದ ಕಾಣಿಸಲ್ಲ ಕ್ಲಿಯರಾಗಿ, ಸೊ ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತೀನಿ.
TV on ಮಾಡ್ತಾ ಇದ್ದೀನಿ. ಹೈಯರ್ ಬ್ರ್ಯಾಂಡ್ TV ಇದು. ಸೊ ರಿಮೋಟ್ ಈ ಥರ ಇದೆ ಫ್ರೆಂಡ್ಸ್.
ತಾನಾಗಿ ಅವನ್ನ, ಅವನ ಹೆಂಡತಿನ, ಮಗುನ ಸರ್ವನಾಶ ಮಾಡುತ್ತೆ.
ಜಯಸಿಂಹ ಇಂದು ಸಂಜೆ 6 ಗಂಟೆಗೆ.
ಸೊ ನ್ಯಾಷನಲ್ ಜಿಯೋಗ್ರಫಿ ಆ್ಯಂಡ್ ಇದರಲ್ಲಿ ಏನು ಗೊತ್ತಾ, ಸೊ ಬೇರೆ ಸ್ಟೇಟ್ಗೆಲ್ಲ ಹೋಗಿ ಸೊ ಅಲ್ಲಿ ಏನೇನು ಫೇಮಸ್ಸು ಅನ್ನೋದನ್ನು ತೋರಿಸ್ತಾರೆ ನ್ಯಾಷನಲ್ ಜಿಯೋಗ್ರಫಿಯಲ್ಲಿ. ಮೈ ಗಾಡ್, ಸಖತ್ತಾಗಿರುತ್ತೆ ಅದು. ಇಂಗ್ಲೀಷಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ. ನಿಮಗೇನಾದರೂ ಇಂಗ್ಲೀಷ್ ಲ್ಯಾಂಗ್ವೇಜ್ನ ಕಲಿಬೇಕು ಅಂತಂದರೆ ಸೊ ಈ ರೀತಿ ಇಂಗ್ಲೀಷ್ ಚಾನಲ್ಸ್ನ ನೋಡಿ, ಓಕೆ. ಸೊ ಇದರಲ್ಲಿ ತೋರಿಸೋದು ಎಲ್ಲ ಬೇರೆ ಬೇರೆ ಸ್ಟೇಟ್ಗೆ ಹೋಗಿ ಸೊ ಅಲ್ಲಿ ಏನು ಫೇಮಸ್ಸು ಅನ್ನೋದನ್ನು ತೋರಿಸ್ತಾರೆ. ಪ್ರತಿಯೊಂದು ಟ್ರೆಡಿಷ್ನಲ್ ಆಗಿ ಫುಡ್ಡಿಂದ ಹಿಡ್ದು ಮತ್ತು ಅಲ್ಲಿರೋ ಪ್ಲೇಸಸ್ಸು ಸೊ ಎಲ್ಲ ತೋರಿಸ್ತಾರೆ. ಓಕೆ,
It's like catering to nearly 400 wedding parties in a single day.
ನೋಡಿ. So ಇಂಗ್ಲೀಷಲ್ಲಿ explain ಮಾಡೋದು.
But for those who run the kitchen, it's a matter of preserving a sacred belief.
There is a tradition and a proverb which says, after darshan at Dharma.
So Dharmasthala temple ಬಗ್ಗೆ ತೋರಿಸ್ತಾ ಇದ್ದಾರೆ. ಕೇರಳ ಫೇಮಸ್ ಏನೇನಿದೆ ಸೊ ಅದ್ರ ಬಗ್ಗೆ ಎಲ್ಲ ತೋರಿಸಿದ್ರು ಲಾಸ್ಟ್ ಟೈಮ್ ನೋಡಿದಾಗ. ಫುಲ್ಲು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಓಕೆನಾ. ಸೊ ಧರ್ಮಸ್ಥಳದ ಬಗ್ಗೆ ಈಗ ತೋರಿಸ್ತಾ ಇರೋದು. ಸೊ ಪ್ರತಿಯೊಂದು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಅಲ್ಲಿ ಏನೇನು ಏನು ವಿಶೇಷತೆ, ಸೊ ಅದ್ರ ಬಗ್ಗೆ ಎಲ್ಲ ಪ್ರತಿಯೊಂದು ಡೀಟೇಲಾಗಿ ತೋರಿಸ್ತಾರೆ ಇದರಲ್ಲಿ. ಒಂದು ಅಡ್ವಾಂಟೇಜ್ ಅಂದರೆ ಇಂಗ್ಲೀಷಲ್ಲಿ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ, ಓಕೆನಾ. ನನಗೆ ರೀಸೆಂಟಾಗಿ ಅಂದರೆ ಒಂದು 3 ಮಂತ್ಸ್ ಬ್ಯಾಕ್ ನನಗೆ ಗೊತ್ತಾಗಿತ್ತು. ನಾನು ನೋಡಲ್ಲ ಆ್ಯಕ್ಚುಲಿ, ಜಾಸ್ತಿ ನೋಡಲ್ಲ, ಎಲ್ಲ ಮೊಬೈಲಲ್ಲೇ ಅದು ಇದು ನೋಡ್ತಾ ಇರ್ತೀನಿ, ಇಂಗ್ಲೀಷ್ ಮೂವೀಸ್ ಅದು ಇದು ಎಲ್ಲ. ಬಟ್ ಹೀಗೆ ಒಂದು ಸಲ ಚೆಕ್ ಮಾಡ್ತಾ ಇರಬೇಕಾದ್ರೆ ನಮ್ಮ ಪುಟಾಣಿಗಳು ಇಟ್ಟಿದ್ದರು. ಸೊ ಆಗ ನಾನು ಈ ಚಾನಲ್ನ ನೋಡಿದ್ದು. ಸೊ ಕೇರಳ ಬಗ್ಗೆ ಏನೋ ತೋರಿಸ್ತಾ ಇದ್ದರು. ಸರಿ, ಏನೋ ಇಂಟ್ರೆಸ್ಟಿಂಗ್ ಆಗಿದೆಯಲ್ವಾ, ಅದು ಇಂಗ್ಲೀಷಲ್ಲಿದೆ, ಸರಿ ನೋಡೋಣ ಅಂತೇಳಿ ನೋಡಿದೆ. ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ನನಗೆ ತುಂಬ ಇಷ್ಟ ಈ ಥರ ಬೇರೆ ಬೇರೆ ಪ್ಲೇಸಸ್ ಬಗ್ಗೆ ಎಲ್ಲ ತಿಳ್ಕೊಬೋದು. ಆ್ಯಂಡ್ ನಾವು ನೀಟಾಗಿ ಅಬ್ಸರ್ವ್ ಮಾಡ್ಬೋದು ಅವರು ಯಾವ ರೀತಿ ಇಂಗ್ಲೀಷ್ ವರ್ಡ್ಸ್ ಯೂಸ್ ಮಾಡ್ತಾಯಿದ್ರೆ, ಸಿಚುವೇಶನ್ ಏನು. ಸೊ ಅದನ್ನೆಲ್ಲ ಅಬ್ಸರ್ವ್ ಮಾಡ್ಬೋದು ಆ್ಯಂಡ್ ಕಲಿಬೋದು. ಸೊ ಎಸ್, ನಾನು ಕಲಿಯೋದಕ್ಕೆ ಇಂಗ್ಲೀಷ್ ವಿಡಿಯೋಸ್ ಅದೆಲ್ಲ ನೋಡೋದು. ಡೈಲಿ 1 ಅವರ್ ಆದರೂ ನಾನು ಗಮನ ಕೊಡ್ತೀನಿ ಇಂಗ್ಲೀಷ್ ಬಗ್ಗೆ. ಓಕೆ, ಸೊ ಮಕ್ಕಳ ಬುಕ್ಸ್ನ ಓದ್ತಾ ಇರ್ತೀನಿ ನಾನು, ಆದಷ್ಟು ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಅರ್ಥ ಆಗಿಲ್ಲ ಅಂತಂದರೆ ನಮ್ಮ ಗೂಗಲ್ ಇದೆ ಅಲ್ವಾ, ಸೊ ಜಸ್ಟ್ ಹೋಗಿ ಸರ್ಚ್ ಮಾಡ್ತೀನಿ ಏನಿರ್ಬೋದು ಇದ್ರ ಮೀನಿಂಗ್ ಅಂತ. ತುಂಬಾ ಪೇಷನ್ಸ್ ಇರಬೇಕು ಆ್ಯಂಡ್ ನಾವು ಯಾವಾಗಲೂ ಮೋಟಿವೇಟ್ ಆಗಿರಬೇಕು. ಇಲ್ಲ ನಾನು ಮಾತಾಡೇ ಮಾತಾಡ್ತೀನಿ, ನನಗೆ ಭಯ ಇಲ್ಲ. ಸೊ ಡೇ ಬೈ ಡೇ ನೀವು ಖಂಡಿತವಾಗ್ಲೂ ಇಂಪ್ರೂವ್ ಆಗ್ತೀರಾ. ಓಕೆ, ಸೊ ನಾನು ಕೂಡ ಅಷ್ಟೇ ಆಲ್ಮೋಸ್ಟ್ 6-7 ಮಂತ್ಸಿಂದ ನಾನು ಪ್ರಾಕ್ಟೀಸ್ ಮಾಡ್ತಾಯಿರೋದು. ಸೊ ಎಸ್, ನಾನು ಸ್ಟಾರ್ಟ್ ಮಾಡಿದಾಗ ನನಗೆ ಏನೂ ಬರ್ತಾ ಇರಲಿಲ್ಲ. I mean ನನಗೆ ಗೊತ್ತಿದ್ರೂ ನನ್ನ ಕೈಯಲ್ಲಿ ಮಾತಾಡೋದಕ್ಕಾಗ್ತಾಯಿಲ್ಲ, ಯಾಕಂದರೆ ಭಯ, ಓ ನಾನು ಏನೋ ತಪ್ಪು ಮಾಡ್ಬೋದು ಮಾತಾಡಬೇಕಾದ್ರೆ, ಸೊ ಆಗಲ್ಲ <laughs> ಅಂಥೇಳಿ ನನ್ನ ನಾನು ಡಿಮೋಟಿವೇಟ್ ಮಾಡ್ಕೊಳ್ತಾ ಇದ್ದೆ. ಓಕೆ, ಸೊ ಬೇರೆಯವ್ರ ಜೊತೆ ಎಲ್ಲ ಮಾತಾಡಿದಾಗ, ಬೇರೆಯವ್ರ ವಿಡಿಯೋಸ್ ಎಲ್ಲ ನೋಡಿದಾಗ ಅವ್ರು ತಪ್ಪು ಮಾಡ್ತಾ ಇದ್ದಾರೆ ಆದರೂ ಮಾತಾಡ್ತಾ ಇದ್ದಾರೆ, ಅವ್ರು ಭಯ ಪಡದೆ. ಯಾಕಂದರೆ ಸೊ ಹಾಗೇ ಈ ಲ್ಯಾಂಗ್ವೇಜನ್ನು ಕಲಿಯೋದು. ಓಕೆ, ಸ್ಪೋಕನ್ ಇಂಗ್ಲೀಷ್ ಮೀನ್ಸ್ ಅರ್ಥ ಮಾಡ್ಕೊಳ್ಳೋದು ಮಾತ್ರ ಅಲ್ಲ, ಮಾತಾಡಬೇಕು ನಾವು ಭಯ ಪಡದೆ ಬೇರೆಯವ್ರು ಏನಾದರೂ ಕೇಳಿದಾಗ. ಓಕೆ, ಸೊ ಈಗ ಒಂದು ಹೋಟೆಲ್ಗೆ ಹೋಗ್ತೀವಿ, ಸೊ ಅವರು ಇಂಗ್ಲೀಷಲ್ಲಿ ಕೇಳ್ತಾರೆ, ನಾವು ಕನ್ನಡದಲ್ಲಿ ರಿಪ್ಲೈ ಮಾಡಿದ್ರೆ ಏನು ಚೆನ್ನಾಗಿರುತ್ತೆ? ಚೆನ್ನಾಗಿರಲ್ಲ ಅಲ್ವಾ? ಸೊ ಎಸ್,
ಸಾರಿ ಫ್ರೆಂಡ್ಸ್, ಮಾತಾಡ್ತಾ ಇದ್ದೆ ನಿಮ್ಮ ಜೊತೆ, ಬಟ್ ಅಷ್ಟರಲ್ಲಿ ಯಾರೋ ಬಂದರು, ಅದಕ್ಕೆ ವಿಡಿಯೋ ಮತ್ತೆ ಮಾಡೋದಕ್ಕಾಗಿಲ್ಲ. ನಿಮಗೇನಾದರೂ ತಿಳ್ಕೊಳ್ಬೇಕು ಅಂತಂದರೆ ನಾನು ಹೇಗೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಇಂಗ್ಲೀಷು, ಸೊ ಏನೇನೆಲ್ಲ ಟಿಪ್ಸ್ನ ಫಾಲೋ ಮಾಡ್ತಾಯಿದ್ದೀನಿ ಅಂತ ಏನಾದರೂ ನಿಮಗೆ ತಿಳ್ಕೊಳ್ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತವಾಗ್ಲೂ ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ. ಓಕೆನಾ? ಸೊ ನೆಕ್ಸ್ಟ್ ಡೇ ಇದು ಶೆಡ್ ಕ್ಲೀನ್ ಮಾಡಬೇಕಾದ್ರೆ ಸೊ ಕೋತಿ ಬಂದಿತ್ತು, ಅಲ್ಲಿ ಮೇಲೆ ಕುತ್ಕೊಂಡು ತಿಂತಾಯಿತ್ತು. ನಾವು ಹಸುಗೆ ಅದು ಬೂಸ ಚಕ್ಕೆ ಅದೆಲ್ಲ ತಂದಿರ್ತೀವಿ, ಹಾಗಾಗಿ ಬಂದ್ಬಿಟ್ಟು ಎತ್ಕೊಂಡು ತಿಂತಾ ಇರುತ್ತೆ ಓಪನ್ ಮಾಡಿಬಿಟ್ಟು. ಸೊ ನಾನು ನೋಡ್ದಿದ್ದಂಗೆ ಎದ್ದೋಗ್ಬಿಡ್ತೀವಿ ಒಂದೊಂದು ಸಲ, ಯಾಕಂದರೆ ತಿನ್ಕೊಳ್ಳಿ ಪಾಪ ಅಂಥೇಳಿ ಸ್ವಲ್ಪ ನಾನೇ ಕೊಟ್ಬಿಡ್ತೀನಿ ತಿನ್ಕೊಳ್ಳಿ ಅಂಥೇಳಿ. ಸೊ ಅದೇ ರೀತಿ ಇವತ್ತು ಕೊಡ್ತಾ ಇದ್ದೆ. ಮತ್ತು ಫ್ರೂಟ್ಸ್ ಏನಾದರೂ ಇದ್ದರೆ ಆಗಾಗ ಕೊಡ್ತೀನಿ, ಓಕೆನಾ? ಸೊ ಸೇಮ್ ಯಾವಾಗಲೂ ಬರೋ ಥರನೇ ಬಂದಿತ್ತು. ಸೊ ಅದಕ್ಕೆ ಚಕ್ಕೆ ಅದು ಕೊಡ್ತಾ ಇದ್ದೆ, ತಿಂದ್ಬಿಟ್ಟು ಅದು ಹೊರಟೋಗುತ್ತೆ. ಮತ್ತು ಕಣ್ಣು ಮತ್ತು ಚಾರು ಇಬ್ಬರು ಆ ಮನೆಗೆ ಹೋಗ್ತಾ ಇದ್ದಾರೆ, ಆ ಸ್ಕೂಲ್ಗೆಲ್ಲ ರೆಡಿ ಆಗಬೇಕಲ್ವ, ಸೊ ಅದಕ್ಕೆ ಇಬ್ಬರು ಈ ಮನೆಯಲ್ಲಿ ಹೊಸ ಮನೆಯಲ್ಲಿ ಹೋಮ್ವರ್ಕ್ ಬರ್ಕೊಳ್ತಾ ಇದ್ದರು, ಕೂತ್ಕೊಂಡು ಸ್ವಲ್ಪ ಹೊತ್ತು ಓದ್ಕೊಳ್ತಾ ಇದ್ದರು.
ಆ್ಯಂಡ್ ಇಲ್ಲಿ ನಾನು ರಂಗೋಲಿ ಹಾಕ್ತಾ ಇದ್ದೀನಿ. ಅದು ಉಂಟೆ ಬರುತ್ತಲ್ವ, ಸೊ ಅದನ್ನು ನೀರಲ್ಲಿ ಹಾಕಿ ಕಲಿಸ್ಬಿಟ್ಟು ಹಾಕ್ತಾ ಇರೋದು. ಒಣಗಿದ ಮೇಲೆ ಈ ಥರ ಇರುತ್ತೆ. ಹಾಕಬೇಕಾದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಬಟ್ ಒಣಗಿದ ಮೇಲೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪುಡಿ, ರಂಗೋಲಿ ಪುಡಿಯಲ್ಲಿ ಏನಾದರೂ ಹಾಕಿದ್ರೆ 10 ನಿಮಿಷ ಇಡಲ್ಲ ನಮ್ಮ ಪುಟಾಣಿಗಳು. ಸೊ ಅದಕ್ಕೆ ಅದು ಉಂಟೆ ತಂದುಬಿಟ್ಟು ನೀರಲ್ಲಿ ನೆನೆಸ್ಬಿಟ್ಟು ಬಾಗ್ಲತ್ರ ಮಾತ್ರ ಹಾಕ್ತೀನಿ. ಮಾಮೂಲಿ ಬಾಗಿಲು ಮುಂದೆ ಪೌಡರಲ್ಲೇ ಹಾಕೋದು, ಬಟ್ ಬಾಗ್ಲತ್ರ ಅದು ಉಂಟೆಯಲ್ಲಿ ಹಾಕ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಅದು ಅಳ್ಸೋಗಲ್ಲ, ಓಕೆನಾ? ಸೊ ಹಾಗೇ ಇರುತ್ತೆ. ಪೌಡರೆಲ್ಲ ಹಾಕಿದ್ರೆ ನಮ್ಮ ಪುಟಾಣಿಗಳು ಓಡಾಡಿ ಓಡಾಡಿ ಫುಲ್ಲು ಎಲ್ಲ ತುಳಿದಾಕಿ ಎಲ್ಲ ಹೋಗ್ಬಿಡುತ್ತೆ, ಅದಕ್ಕೆ ಹಾಕಲ್ಲ. ಆ್ಯಂಡ್ ನಮ್ಮ ಪುಟಾಣಿಗಳು ರೆಡಿ ಆಗಿದ್ದರು ಈ ಥರ. ಅವ್ರ ಸ್ಕೂಲಲ್ಲಿ ಡ್ರೆಸ್ ಕೋಡ್ ಕೊಟ್ಟಿದ್ದರು. ಸೊ ಅದಕ್ಕೆ ಈ ಥರ ರೆಡಿಯಾಗಿ ಸ್ಕೂಲ್ಗೆ ಹೋದರು. ವಿಕ್ಕಿ ಮತ್ತು ಕನು ಇಬ್ಬರು ಕ್ಯೂಟಾಗಿ ಕಾಣಿಸ್ತಾ ಇದ್ರು ಡ್ರೆಸ್ಸಲ್ಲಿ. ಆ್ಯಂಡ್ ಫೋಟೋಸ್ ನೀವು ನೋಡಿದ್ದೀರ ಅಲ್ವಾ, ಈಗಾಗಲೇ ಫಸ್ಟಲ್ಲೇ ಹಾಕಿದ್ದೆ ನಾನು. ಓಕೆ ಫ್ರೆಂಡ್ಸ್, ಬಾಯ್. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಓಕೆ, I hope ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಇವತ್ತಿನ ವಿಡಿಯೋ. Bye, take care.